आरोग्य इलाकेगे अनारोग्य बढती दे आरोग्य इलाके भ्रष्टाचार स्वजन पक्षपात निरलक्ष धुरांकारा इदि विंदा तुंबी तुळकी ಇವತ್ತು ನಮ್ಮ ರಾಜ್ಯದ ಮಹಿಳೆಯರ ಮತ್ತು ಮಕ್ಕಳ ಸಾವಿಗೆ ಕಾರಣ ಆಗ್ತಾ ಇದೆ ಲೋಕಾಯುಕ್ತದವರು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಚೀಮಾರಿ ಹಾಕಿದ್ದಾರೆ ಹಲವಾರು ತಜ್ಞರ ತಂಡ ಆಸ್ಪತ್ರೆಗಳು ಸರಿಯಾಗಿ ನಡೀತಾ ಇಲ್ಲ ಅನ್ನುವಂತ ವರದಿಯನ್ನು ಕೊಟ್ಟಿದ್ದಾರೆ ಸಾರ್ವಜನಿಕರು ಯಾರ್ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ ಅವರು ಬದುಕಿ ವಾಪಸ್ ಬರಲ್ಲ ಅನ್ನುವಂತ ಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ ಇತ್ತೀಚೆಗೆ ಆಸ್ಪತ್ರೆಗಳಲ್ಲಿ ಆಗ್ತಾ ಇರುವಂತಹ ಸಾವು ಕರ್ನಾಟಕ ರಾಜ್ಯವನ್ನ ಆತಂಕಕ್ಕೆ ಇಳು ಮಾಡಿದೆ ಕರ್ನಾಟಕದಲ್ಲಿ ಹೆರಿಗೆ ಆಸ್ಪತ್ರೆಗಳಲ್ಲಿ ಆಗ್ತಾ ಇರುವಂತಹ ಸಾವನ್ನ ಸರ್ಕಾರ ಮುಚ್ಚಿರ್ತಾ ಇದೆ ಒಂದು ಬಾಣಂತಿಯರ ಸಾವು ಎರಡನೇದು ಮಕ್ಕಳ ಸಾವು ಬಳ್ಳಾರಿ ನಮ್ಮ ಕಣ್ಣಿಗೆ ಕಾಣುವಂತ ಒಂದು ಉದಾಹರಣೆ ಅಷ್ಟೇ ಬಳ್ಳಾರಿಯಲ್ಲಿ ಒಟ್ಟು ಐದು ಸಾವಾಗಿದೆ ನಾಲ್ಕು ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಬಿಮ್ಸ್ ಅಲ್ಲಿ ಸಿಸೇರಿಯನ್ ಆದಂತ ಹೆಣ್ಣು ಮಕ್ಕಳು ಅವರಿಗೆ ಕೊಟ್ಟಂತ ಫ್ಲೂಯಿಡ್ನ ಕಾರಣಕ್ಕಾಗಿ ಗ್ಲುಕೋಸಿನ ಕಾರಣಕ್ಕಾಗಿ ಸಾವನ್ನಪ್ಪಿದ್ದಾರೆ ವೈದ್ಯರ ತಂಡ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಮತ್ತು ಬೇರೆ ಬೇರೆ ವೈದ್ಯರ ತಂಡ ಭೇಟಿ ನೀಡುತ್ತೆ ಆ ಸಮಿತಿ ವರದಿ ಕೊಡುತ್ತೆ ಇಲ್ಲಿ ಸಾವಾಗಿದೆ ಇದೇ ಕಾರಣಕ್ಕೆ ಆಗಿದೆ ಅನ್ನುವಂತ ವರದಿ ಕೊಡುತ್ತೆ ಪಶ್ಚಿಮ ಬಾಂಗಾ ಫಾರ್ಮಾಸ್ಯೂಟಿಕಲ್ಸ್ ಇದಾವೆ ಕಂಪನಿ ಇದೆ ಈ ಕಂಪನಿ ಇವರಿಗೆ ರಿಂಗ್ ಲ್ಯಾಕ್ಟೇಟ್ ಫ್ಲೂಯಿಡ್ ಅನ್ನು ಸಪ್ಲೈ ಮಾಡುತ್ತೆ ಗ್ಲುಕೋಸ್ ಅನ್ನು ಸಪ್ಲೈ ಮಾಡುತ್ತೆ ಇದನ್ನು ಕೇಂದ್ರ ಸರ್ಕಾರ ಬ್ಯಾನ್ ಮಾಡಬೇಕು ಅಂತ ಹೇಳಿದೆ ಈ ಒಂದು ಯಾವ ಬ್ಯಾಚ್ ನಂಬರ್ ಟೂದು ರಿಂಗ್ ಲ್ಯಾಕ್ಟೇಟ್ ಫ್ಲೂಯಿಡ್ ಇದೆ ಅಥವಾ ಗ್ಲುಕೋಸ್ ಇದೆ ಇದನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿದ ಮೇಲೆ ಕೂಡ ರಾಜ್ಯ ಸರ್ಕಾರದ ಒಂದು ಬಾರಿಯ ಸುತ್ತೋಲೆ ಹೋದ ಮೇಲೆ ಕೂಡ ಆಸ್ಪತ್ರೆಗಳಿಗೆ ಇದು ಹೇಗೆ ಬಂತು ಇಂಥ ಬ್ಯಾನ್ ಆದಂತ ಔಷಧಿಯನ್ನ ನಮ್ಮ ಹೆಣ್ಮಕ್ಕಳಿಗೆ ಮಕ್ಕಳಿಗೆ ಆದಂತ ಬಾಣಂತಿ ಅಂತ ಹೇಗೆ ಕೊಟ್ರು ಇದರ ಹಿಂದಿರುವಂತಹ ಕೈವಾಡ ಯಾವುದು ಯಾವ ಫಾರ್ಮಸ್ಯುಟಿಕಲ್ ಅನ್ನ ಇವತ್ತು ನಾನು ನಿನ್ನೆಯಿಂದ ಗೂಗಲ್ ಅಲ್ಲಿ ನೋಡ್ತಾ ಇದ್ದೀನಿ ಆ ಕಂಪನಿಯ ಡೈರೆಕ್ಟರ್ ಯಾರು ಆ ಕಂಪನಿಯ ಹಿನ್ನೆಲೆ ಏನು ಇದು ಯಾವುದು ನಮ್ಗೆ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ ಅಂದ್ರೆ ಯಾವ್ದೋ ಒಂದು ಶೇರ್ ಕಂಪನಿಯನ್ನ ಮಾಡಿಕೊಂಡು ಅದಕ್ಕೆ ಫಾರ್ಮಾಸ್ಯುಟಿಕಲ್ ಹೆಸರು ಇಟ್ಕೊಂಡು ನೀವು ನಕಲಿ ಔಷಧಿಯನ್ನು ಮಾಡ್ತೀರಿ ಕರ್ನಾಟಕದಂತ ರಾಜ್ಯದಲ್ಲಿ ಅದು ಸೇಲ್ ಆಗುತ್ತೆ ಸರ್ಕಾರಿ ಆಸ್ಪತ್ರೆಗೆ ಅದನ್ನು ತಗೊಳ್ತೀರಿ ಅಂತಂದ್ರೆ ಬಹಳ ಆಶ್ಚರ್ಯ ಆಗುತ್ತೆ ಮತ್ತು ದುಃಖ ಆಗುತ್ತೆ ಸಿದ್ದರಾಮಯ್ಯ ಅವರ ಸರ್ಕಾರ ಒಂದು ರೀತಿಯಲ್ಲಿ ನಿರ್ದಯಿ ಸರ್ಕಾರ ಆಗಿದೆ ಕರುಣೆ ಇಲ್ಲದಂತ ಸರ್ಕಾರ ಆಗಿದೆ ಕೊಲೆಗಡುವ ಸರ್ಕಾರ ಆಗಿದೆ ಆರೋಗ್ಯ ಇಲಾಖೆಯಲ್ಲಿ ಪ್ರತಿನಿತ್ಯ ಅದು ವಿಕ್ಟೋರಿಯಾ ಆಸ್ಪತ್ರೆದು ದಿನ ಬರ್ತಾ ಇದೆ ಪ್ರತಿನಿತ್ಯ ಒಂದಲ್ಲ ಒಂದು ಆಸ್ಪತ್ರೆ ಸ್ಟೋರಿ ಬಂದರೂ ನಾನೇ ಕೇರ್ ಫುರಂ ಆಸ್ಪತ್ರೆ ಹೋಗಿದ್ದೆ ಮಾಡಿದ್ದೆ ಯಾವುದೇ ಸೌಲಭ್ಯಗಳಿಲ್ಲ ಮೆಡಿಸಿನ್ ಸರಿಯಾಗಿ ಬರಲ್ಲ ಸರ್ಜರಿ ಮಾಡಕ್ಕೆ ಯಾವುದೇ ಮೆಟೀರಿಯಲ್ ಸರಿಯಾಗಿ ಬರಲ್ಲ ರಿಜಿಸ್ಟರ್ ಮಾಡಕ್ಕೆ ಸ್ಟಾಫ್ ಇಲ್ಲ ಕಂಪ್ಯೂಟರ್ ಅಲ್ಲಿ ಆನ್ಲೈನ್ ಮಾಡಕ್ಕೆ ಸಿಬ್ಬಂದಿ ವರ್ಗ ಇಲ್ಲ ಯಾರೂ ಇಲ್ಲ ಅಂದ್ರೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಹೇಳೋರು ಕೇಳೋರು ಇಲ್ಲ ದಿನೇಶ್ ಗುಂಡೂರಾವ್ ಅವರವರು ನೇರವಾದ ಹೊರಬೇಕು ವ್ಯವಸ್ಥಿತ ಪ್ರಯತ್ನವನ್ನು ಸರ್ಕಾರ ಮಾಡ್ತು ನಿನ್ನೆ ನಾನು ಕೆಲವರಿಗೆ ಕೇಳಕ್ಕೆ ಶುರು ಮಾಡಿದ ಮೇಲೆ ಬಂದಿರುವಂತಹ ವರದಿ ಪ್ರಕಾರ ಎಲ್ಲ ಜಿಲ್ಲೆಗಳಿಂದ ಬಂದಿಲ್ಲ ನಂಗೆ ಕೇವಲ ಮಧ್ಯ ಕರ್ನಾಟಕದಲ್ಲಿ ಕಳೆದ ಜನವರಿಯಿಂದ ನೂರ ಹನ್ನೊಂದು ಮಕ್ಕಳು ಸಾವನ್ನಪ್ಪಿದ್ದಾರೆ ಅಂದ್ರೆ ನ್ಯೂ ಬಾರ್ನ್ ನವಜಾತ ಶಿಶುಗಳು ನೂರ ಹನ್ನೊಂದು ಇಪ್ಪತ್ತೇಳು ತಾಯಿಯಾದ್ರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ವರದಿ ಕೇವಲ ಮಧ್ಯ ಕರ್ನಾಟಕದಿಂದ ನನಗೆ ಬಂದಿದೆ ನಾನು ಉಳಿದ ಜಿಲ್ಲೆಗಳ ವರದಿಯನ್ನು ತರಿಸ್ಕೊಳಕ್ಕೂ ಆಗ್ಲಿಲ್ಲ ಅಥವಾ ಸಿಕ್ಕೂ ಇಲ್ಲ ನನಗೆ ಅಂದ್ರೆ ಇಪ್ಪತ್ತೇಳು ಸಿಝರಿಯನಾದಂತ ಹೆಣ್ಮಕ್ಳು ಸಾವನ್ನಪ್ಪಿದ್ರು ನೂರ ಹನ್ನೊಂದು ಮಕ್ಕಳು ಸಾವನ್ನಪ್ಪಿದ್ದಾರೆ ಯಾಕಂದ್ರೆ ಒಂದ್ಸರಿ ತಾಯಿ ಸಾವಪ್ಪಿದ ಮೇಲೆ ಆ ಮಗುವಿಗೆ ಬದುಕೋದು ಕೂಡ ಕಷ್ಟ ಆಗುತ್ತೆ ಕೆಲವರು ಅದರಲ್ಲಿ ಮಕ್ಕಳು ಬದುಕಿದ್ದಾರೆ ಕೆಲವರು ಮಕ್ಕಳು ಇನ್ನು ಉಳಿದಂತ ತಾಯಿ ಕೂಡ ತೀರ್ಕೊಂಡಿದ್ದಾರೆ ಸರ್ಕಾರ ಏನ್ ಮಾಡ್ತಾ ಇದೆ ಇದು ನಮ್ಮ ಮುಂದಿರುವಂತ ಪ್ರಶ್ನೆ ಕಳೆದ ಜನವರಿಯಿಂದ ನೂರ ಹನ್ನೊಂದು ಮಕ್ಕಳು ಅನ್ನುವಂಥದ್ದು ಕೇವಲ ಮಧ್ಯ ಕರ್ನಾಟಕದ ನಾನು ಹೇಳ್ತಾ ಇದ್ದೀನಿ ಅದರಲ್ಲಿ ಚಿಟಗೇರಿ ಆಸ್ಪತ್ರೆಯಲ್ಲಿ ಸತ್ತಿದ್ದಿರ್ಬೋದು ಎಲ್ಲಿ ಪ್ರೈವೇಟ್ ಹಾಸ್ಪಿಟಲ್ ಇಲ್ಲ ನರ್ಸಿಂಗ್ ಹೋಮ್ ಇಲ್ಲ ದೂರ ಇದೆ ಅಲ್ಲಿ ನಮ್ಮ ತಾಯಂದ್ರು ಸಹಜವಾಗಿ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಹೇಗೆ ನೋವು ಬಂದ ತಕ್ಷಣ ಎಲ್ಲಿ ಸರ್ಕಾರಿ ಅವಲಂಬನೆ ಆಗಿದ್ದಾರೆ ಅಂತ ಮಧ್ಯ ಕರ್ನಾಟಕದ ಭಾಗದ್ದು ನಾನು ಹೇಳ್ತಾ ಇದ್ದೀನಿ ಚಿಲ್ಲಿಗೆ ಇರುವ ಆಸ್ಪತ್ರೆ ಒಂದು ಹೋದರಾದ್ರೆ ಅಕ್ಕಪಕ್ಕದಲ್ಲಿ ಯಾವುದು ಖಾಸಗಿ ಆಸ್ಪತ್ರೆ ಇಲ್ಲ ಅದಕ್ಕಾಗಿ ಜನ ಅಲ್ಲಿ ಹೋಗ್ತಾರೆ ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಏನ್ ಮಾಡ್ತಿದೆ ಅನ್ನುವಂತ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ನಮ್ಗೆ ಬಂದಿದೆ ಈ ಔಷಧಿಯನ್ನು ಸಪ್ಲೈ ಮಾಡಬಾರ್ದು ಅಂತ ಹೇಳಿದ ಮೇಲೆ ಕೂಡ ಆಸ್ಪತ್ರೆಗೆ ಆ ಗ್ಲುಕೋಸ್ ಹೋಗಿದೆ ಆ ಮೆಡಿಸಿನ್ ಹೋಗ್ತಾ ಇದೆ ಒಂದು ಕಡೆ ಶರಣ ಪ್ರಕಾಶ್ ಪಾಟೀಲ್ ಅವ್ರು ಹೇಳ್ತಾರೆ ಔಷಧಿ ಕೇಂದ್ರವನ್ನು ಕೂಡ ನಮ್ಮ ಆಸ್ಪತ್ರೆ ಮುಂದೆ ಮುಚ್ಚಾಕ್ತಿನಿ ಅಂದ್ರೆ ಏನ್ ಮಾಡಕ್ ಹೊರಟಿದ್ದೀರಿ ಮತ್ತೆ ಯಾವುದೋ ದಂಧೆ ಮಾಡಕ್ ಹೊರಟಿದೀವಿ ಟೆಂಡರ್ ಕೊಡಕ್ಕೆ ಹೊರಟಿದ್ದೀರಿ ಇನ್ಯಾವುದೋ ಶೆಲ್ ಕಂಪನಿ ತರದ ಕಂಪನಿಗೆ ಟೆಂಡರ್ ಕೊಡಕ ಹೊರಟಿದ್ದೀರಿ ಕೇಂದ್ರ ಸರ್ಕಾರ ಕೊಡುವಂತ ಜನೌಷಧಿಯನ್ನು ತಗೊಳಕ್ಕೆ ನೀವು ರೆಡಿ ಇಲ್ಲ ಸೌಲಭ್ಯಗಳನ್ನು ತಗೊಳಕ್ಕೆ ರೆಡಿ ಇಲ್ಲ ನೀವೇ ಸ್ವಂತ ಟೆಂಡರ್ ಕರಿಬೇಕು ಯಾವುದಾದ್ರೂ ಭ್ರಷ್ಟಾಚಾರ ಮಾಡಬೇಕು ಅದರಲ್ಲಿ ಪರ್ಸೆಂಟೇಜ್ ಓಡಿಬೇಕು ಇವತ್ತು ಯಾವದೋ ದುಡ್ಡಿನ ಆಸೆಗೆ ಮಂತ್ರಿಗಳ ದುಡ್ಡಿನ ಆಸೆಗೆ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳ ಮುಖ್ಯಮಂತ್ರಿಗಳ ದುಡ್ಡಿನ ಆಸೆಗೆ ನಮ್ಮ ಬಡವರು ಇವತ್ತು ಬಲಿಯಾಗ್ತಾ ಇದ್ದಾರೆ ಆಗಿದೆ ನಮಗೆ ಅದಕ್ಕಾಗಿ ತಕ್ಷಣ ದಿನೇಶ್ ಗುಂಡೂರಾವ್ ಅವರ ಮೇಲೆ ಆ್ಯಕ್ಷನ್ ಅನ್ನ ತೊಗೋಬೇಕನ್ನುವಂಥ ಆಗ್ರಹವನ್ನು ನಾನು ಸಿದ್ದರಾಮಯ್ಯವರಿಗೆ ಮಾಡ್ತಾ ಇದ್ದೀನಿ ಇವತ್ತು ಸಿದ್ದರಾಮಯ್ಯವರು ನೀವು ಬಡವರ ಪರ ನೀವು ದಲಿತರ ಪರ ನೀವು ಹಿಂದುಳಿದವರ್ಗ ಪರ ಬರೀ ಭಾಷಣ ಮಾಡಿದ್ರೆ ಸಾಲದು ಮುಖ್ಯಮಂತ್ರಿಗಳೇ ಕಳ್ಕೊಳ್ಳಿರ್ಬೇಕಲ್ಲ ಆ ಹೆಣ್ಮಕ್ಳಿಗೆ ಇವತ್ತು ಅವರ ಕುಟುಂಬಕ್ಕೆ ಯಾರ ಗತಿ ಆ ಸತ್ತಿರುವಂಥ ಹೆಣ್ಮಕ್ಕಳ ಮಗುವಿಗೆ ಯಾರ ಗತಿ ನಾನು ಆಗ್ರಹ ಮಾಡ್ತೀನಿ ಈ ಸರ್ಕಾರಕ್ಕೆ ತಕ್ಷಣ ಆರೋಗ್ಯ ಇಲಾಖೆಯ ಈ ಎಲ್ಲ ಭ್ರಷ್ಟಾಚಾರಗಳ ಬಗ್ಗೆ ತನಿಖೆ ಆಗಬೇಕು ಯಾರು ಮಹಿಳೆಯರು ಇವತ್ತು ಹೆರಿಗೆಯಿಂದ ಬಾನಂತಿಯವರು ಸತ್ತಿದ್ದಾರೆ ಅವರ ಕುಟುಂಬಕ್ಕೆ ಪರಿಹಾರ ಸಿಗಬೇಕು ಮತ್ತು ಆ ಮಕ್ಕಳು ಯಾರು ಸತ್ತಿದ್ದಾರೆ ಅವರ ಕುಟುಂಬಕ್ಕೂ ಪರಿಹಾರ ಸಿಗಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ